Kumaraswamy ಮುಸ್ಲಿಂ ಓಟ್ ಬೇಡ ಅಂತ ಹೇಳವ್ರೆ.
ಮುಸ್ಲಿಮ್ಸು ಎಲ್ಲರೂ ನೋಡಿ ನೀವು ಅಲರ್ಜಿ ಬಿ ಜೆ ಪಿ ಅಂದ್ರೆ ನಮಗೆ.
ಯಾವ ಪಕ್ಷಕ್ಕೆ ಮುಸ್ಲಿಮ್ಸ್ ಅವರೆಲ್ಲ ಓಟ್ ಹಾಕ್ಬಿಡ್ತಾರೆ, ಆ ಪಕ್ಷ ಗೆಲ್ಲುತ್ತೆ ಅನ್ನೋದು ಮಾತಿದೆ.
ಬಿ ಜೆ ಪಿ ಅಂದ್ರೆ ನಮಗೆ ಅಲರ್ಜಿ ಎಲ್ಲ ಇಡೀ ಇಂಡಿಯಾ, ಇಡೀ ಇಂಡಿಯಾದ ಮಾತು, ನಮ್ದಲ್ಲ, ಚನ್ನಪಟ್ಟಣದಲ್ಲ.
ಒಂದು ಒಂದು ಅವಕಾಶ ಯಾಕೆ ಕೊಡಬಾರ್ದು ನಿಖಿಲ್ಗೆ ಅಂತ?
ಕಾಂಗ್ರೆಸ್ ಪಾರ್ಟಿಯಲ್ಲಿ ಎಲ್ಲ ಹುಲಿಗಳಿರೋದು, ನಾನು ಯೋಗೇಶ್ಗೂ ಹುಲಿ ಮಾಡಬೇಕು ಅಂತ ನಮ್ಮ ಮನಸ್ಸು.
ರಾಂಗ್ ಮೆಸೇಜ್ ಕೊಟ್ಬಿಟ್ರಲ್ಲ, ಯಾಕೆ ರಾಂಗ್ ಮೆಸೇಜ್ ಕೊಟ್ಟರು?
ಅಂದರೆ ಬಿ ಜೆ ಪಿಗೆ ಮುಸ್ಲಿಮ್ಸರು ಓಟ್ ಹಾಕಲ್ಲ ಸರ್. ಅವ್ರು ಯಾಕಂದರೆ ಈಗ ಕೇಂದ್ರದಲ್ಲಿ ಅವರು ಕುಮಾರಸ್ವಾಮಿ ಮಂತ್ರಿ ಆಗಿದ್ದಾರೆ, ಅವ್ರು ಮಾಡಲಿ, ಇಡೀ ಇಂಡಿಯಾಕ್ಕೆ ಮಾಡ್ಬೋದು ಅವರು. ಯೋಗೇಶ್ವರ್ದು ಬರೀ ಚನ್ನಪಟ್ಟಣ ತಾಲೂಕಲ್ಲಿ ನಡೀತದೆ.
ಏನು ರಾಂಗ್ ಮೆಸೇಜ್?
ಸರ್, ಮುಸ್ಲಿಂ ಸಮಾಜಕ್ಕೆ ನಿಮಗೆ ಏನು ಇದು ಮಾಡಬೇಕಾಗಿಲ್ಲ, ವೋಟ್ ನಿಮ್ಮದು ಬೇಡ ಅಂತ ಹೇಳಿರೋದು ಅದೇ ತಪ್ಪು. ವೀಕ್ನೆಸ್ ಪಾಯಿಂಟ್ ಅವ್ರದ್ದೇ ಅದೇ. ಹಾಂ, ಅದೇ ಪ್ರಾಬ್ಲಮ್.
ಒಂದು ಮಾತು ಹೇಳ್ತೀನಿ ಸರ್, ಕಾಂಗ್ರೆಸ್ ಇಲ್ಲಿ ಸತ್ತೋಗಿತ್ತು. ಹದಿನೈದು ವರ್ಷದಿಂದ ದಡಕ್ಕೆನೇ ಎಲ್ಲ ಮಾಡ್ತಾ ಇದ್ವಿ ನಾವು ಮುಸ್ಲಿಂ ಜನ. ಅವ್ರು ಒಂದು ಸ್ಟೇಟ್ಮೆಂಟ್, ಎರಡು ಸ್ಟೇಟ್ಮೆಂಟ್ ಕೊಟ್ಟಿರೋದಕ್ಕೆ ನಾವೆಲ್ಲ ಬದಲಾಯಿತು.
ಬರೀ ಒಂದು ಅಷ್ಟು ಓಟ್ ನಾನು ಒಗ್ಗಟ್ಟು ರಾತ್ರಿ ಹನ್ನೊಂದು ಗಂಟೆ ಪೋಲಿಂಗ್ ಮಾಡಿದೆ ಅವ್ರಿಗೋಸ್ಕರ. ಮತ್ತೆ ಗೆದ್ದಾದ ಮೇಲೆ ನಾವು ಗೆದ್ದಾದ ಮೇಲೆ ಒಂದು ವೋಟ್ ಆಫ್ ಥ್ಯಾಂಕ್ಯು ಥ್ಯಾಂಕ್ಸ್ಗೆ ಬರಲಿಲ್ಲ. ನಮ್ಮ ಮುಸ್ಲಿಂ ಜನಗಳಿಗೆ ಓಟ್ ಥ್ಯಾಂಕ್ಸ್ಗೆ ಬರಲಿಲ್ಲ, ಬರಲೇ ಇಲ್ಲ.
ಓಟ್ ಹಾಕಿದ್ಮೇಲೆ thanks ಹೇಳಕ್
That is main, ಅದೇ ಪಾಯಿಂಟ್ ರಿಯಾಕ್ಷನ್ ಆಗಿದೆ. ನಮ್ಮ ಕಮ್ಯುನಿಟಿಗೆ ಅವಮಾನ ಮಾಡೋದು, ನಾವು ಓಟ್ ಕೊಟ್ಟು ನಮಗೆ ಓಟ್ ಹಾಕಿಲ್ಲ, ನಮ್ಮ ಕಮ್ಯುನಿಟಿ ಮೇಲೆ ಅವಮಾನ. ಅದಕ್ಕೆ ನಮ್ಮ ಕಮ್ಯುನಿಟಿ ಎಲ್ಲ ರಿವರ್ಸ್ ಆಗಿಬಿಟ್ರೆ ಓಟ್ ಕೊಟ್ಟು ಕೊಟ್ಟಿಲ್ಲ ಅನ್ಸುತ್ತೆ, ಈಗ ಓಟೇ ಕೊಡೋದಿಲ್ಲ, ಕೊಟ್ಟೇ ಇಲ್ಲ ಅಂತ ಹೇಳ್ತಾವ್ರೆ, ಕೊಟ್ಟೇ ಕೊಡೋದಿಲ್ಲ, ಓಪನ್ ಬ್ಯಾಲೆಟ್. ಅದು ಬಂದು
ನನಗೆ ಈಗ ಕುಮಾರಸ್ವಾಮಿ ಮುಸ್ಲಿಮ್ಸ್ ಅವ್ರು ಓಟ್ ಬೇಡ ಅಂತ ಹೇಳಿದ್ದು ಯಾವ
ಬೇಡ ಅಂತ ಇಲ್ಲ ಸರ್. ಅವ್ರು ಏನು ಹೇಳಿದ್ರು, ಹೋದ್ ಸರಿ ನಾನು ಕ್ಯಾಂಡಿಡೇಟ್ ಇರಲಿಲ್ಲ, ಬಿ ಜೆ ಪಿಗೆ ಓಟ್ ಹೋಯ್ತದ ಅಂದ್ಬಿಟ್ಟು ನನ್ಗೆ ಹೆದರ್ಬಿಟ್ಟು ಓಟ್ ಹಾಕಿದ್ದು ನನಗೆ ಅಂತ ಹೇಳ್ತಾ ಇರೋದು ಈ ಸ್ಟೇಟ್ಮೆಂಟ್. ಅವರು ಬೇರೆ ಆಪ್ಷನ್ ಆಪ್ಷನ್ ಇರಲಿಲ್ಲ, ಅದಕ್ಕೆ ನನ್ಗೆ ಹಾಕಿದ್ರು ಅಂತ ಹೇಳ್ತಾ ಇರೋದು.
ಮುಸ್ಲಿಮ್ಸ್ ಅವರು ಹೆಚ್ಚಾಗಿರುವಂತಹ ಜಾಗದಲ್ಲಿ ನಾನು ಇರುವಂಥದ್ದು. ಇವಾಗ ಚನ್ನಪಟ್ಟಣಕ್ಕೆ ಯಾರು ಬೇಕು ಸರ್?
ಚನ್ನಪಟ್ಟಣಕ್ಕೆ ಯೋಗೇಶ್ ಬರ್ತಾರೆ sir, ninety nine percent Yogesh ಅವ್ರು ಬರ್ತಾರೆ. ಕುಮಾರಸ್ವಾಮಿ ಮುಸ್ಲಿಂ ಓಟ್ ಬೇಡ ಅಂತ ಹೇಳವ್ರೆ. ಅವ್ರ ಸಮಾಜ ಮುಸ್ಲಿಂ ಡಿಪೆಂಟಲ್ಲಿ ನಾವು ಓಟು ಎಲ್ಲ ಇದು ಮಾಡ್ತಾ ಇಲ್ಲ ಅಂತ ಹೇಳೋರು, ಅದು ಹೇಳಿದ್ದಾರೆ. ಈಗ ಸದ್ಯನೇ ಹೇಳೋರೆ.
ನಮ್ಮಿಂದ ಜಾಸ್ತಿ ನಿಮಗೆ ಗೊತ್ತಾಗುತ್ತೆ.
ಯಾವತ್ತು
ಮುಸ್ಲಿಂ ಸಮಾಜ ಸಮಾಜ ಮೇಲೆ ಡಿಪೆಂಡ್ ಮಾಡಿ ನಾನು ಎಲ್ಲ ರಾಜಕೀಯ ಮಾಡ್ತಾ ಇಲ್ಲ ಅಂತ ಹೇಳವ್ರೆ. ಅದಕ್ಕೆ ಎಲ್ಲ ನಾವು ಹೋದ ಸರಿ ಪೂರ್ತಿ ಕುಮಾರಣ್ಣನಿಗೆ ಮಾಡಿದ್ದು, ಈಗ ಮಾಡ್ತಾ ಇಲ್ಲ, ಎಲ್ಲ ಯೋಗೇಶ್ಗೆ ಮಾಡ್ತೀವಿ. ಮಾಡಿದ್ರಿ ಎಂ ಪಿ ಎಲ್ಲ ಎಮ್ ಎಲ್ ಎ ಎಲೆಕ್ಷನಲ್ಲೇ ಮಾಡಿದ್ದು.
ಸೊ ಅವಾಗಲೇ ಮುಸ್ಲಿಮ್ಸ್ ಓಟ್ ಬೇಡ ಅಂತ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದ
ಆವಾಗ ಗೆದ್ದ ಗೆದ್ದಾದ್ಮೇಲೆ. ಹಾಂ, ಕೊಡಲ್ಲ ಕೊಡಲ್ಲ.
ಅದಕ್ಕೋಸ್ಕರ ಈಗ ಅವ್ರು ಕೊಡಲ್ಲ
ಯೋಗೇಶ್ ನಮಗೆ ಹಳೆ ಪಾರ್ಟಿ, ಅವ್ರು ಬಿ ಜೆ ಪಿಗೆ ಹೋಯ್ತು ಹೋಗುತ್ತೆ ಅಂತ ನಮಗೆ ಕೊಡ್ತಾ ಇರಲಿಲ್ಲ ಅವ್ರಿಗೆ. ಈಗ ಬಂದವರೇ ನಮಗೆ ಅವ್ರಿಗೇನೋ ಕೊಡೋದು.
ಒಳ್ಳೆ ವ್ಯಕ್ತಿ ಅಂತ.
ಯೋಗೇಶ್ ಒಳ್ಳೆ ವ್ಯಕ್ತಿ ಅಂತ ನಾವು ಓಟು ಅವನಿಗೆ ಯೋಗೇಶ್ಗೆ ಗೆಲ್ಸೇ ಗೆಲ್ಲಿಸ್ತೀವಿ.
ಒಳ್ಳೆ ವ್ಯಕ್ತಿ
ಹಂಡ್ರೆಡ್ ಪರ್ಸೆಂಟ್ ನಾವು ಗೆಲ್ಸೇ ಗೆಲ್ಲಿಸ್ತೀವಿ.
ತಾಲೂಕು ತಾಲೂಕಲ್ಲಿ ಇಲ್ಲಿ ಹುಟ್ಟವ್ರೆ, ಇಲ್ಲಿ ಮಾಡ್ಕೊಂಡು ಬರ್ತಾವ್ರೆ, ಇಲ್ಲಿ ಪರಿಸ್ಥಿತಿ ಅವ್ರಿಗೆ ಗೊತ್ತು ಚೆನ್ನಾಗಿ, ಯಾರು ಎಂಥ ಜನ ಅಂತ ಅವ್ರು ಮಾಡ್ಕೊಂಡು ಬರ್ತಾರೆ. ಅದಕ್ಕೆ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅವ್ರಿಗೆ. ಯಾಕಂದ್ರೆ ಅವ್ರದ್ದು ಏನು ಇಲ್ಲ, ಎಲ್ಲ ಎಲ್ಲರಿಗೂ ಒಂದೇ ನೋಡ್ತಾರೆ. ತಾಲೂಕು ಹಳ್ಳಿಗಳಲ್ಲಿ ಎಲ್ಲ ಹೆಸರುವಾಸಿ ಇದೆ, ಇಲ್ಲಿ ಟೌನಲ್ಲೂ ಇದೆ. ಅದು ಪರವಾಗಿ ಇವರು ಏನು ಮಾಡಲಿಲ್ಲ. ಇವರು ಅಪ್ಪ ಮಗ ಇಲ್ಲಿ ಬರೋದು ಅಲ್ಲಿ ಹೋಗೋದು ಅಲ್ಲಿ ಬರೋದು, ಇವ್ರಿಗೆ ಎಲ್ಲ ಬೇಕು ರಾಜಕೀಯ. ಅದರಲ್ಲಿ ಇವ್ರ ಪಾರ್ಟಿ ಕಾರ್ಯಕರ್ತರು ಇವ್ರ ಜೊತೇಲಿ ಇಲ್ಲ, ಸುಮ್ಮನೆ ಮು ಜೊತೇಲಿ ಅವರೇ
ಅಲ್ಲ. ಇವಾಗ ಕ್ಯಾನ್ವಾಸ್ ಬಂದಾಗ ಸಾವಿರ ಸಾವಿರ ಗಟ್ಟಲೆ ನಿಖಿಲ್ ಕುಮಾರಸ್ವಾಮಿ ಇದೆ ಜನ ಇದ್ದಾರೆ.
ಜನ ಅವರೇ. ಯಾಕಂದರೆ ಮಾಜಿ ಸಿ ಎಂ ಮಗ, ಅವ್ರ ತಾತ ಮುತ್ತಾತ ಎಲ್ಲ ಮಾಡ್ಕೊಂಡು ಬಂದವರು, ಗೌರವ ಕೊಡ್ತಾವ್ರೆ ಅಷ್ಟೇ.
ಒಂದು ಒಂದು ಅವಕಾಶ ಯಾಕೆ ಕೊಡಬಾರ್ದು ನಿಖಿಲ್ಗೆ ಅಂತ?
Congress ಪಾರ್ಟಿಯಲ್ಲಿ ಎಲ್ಲ ಹುಲಿಗಳಿರೋದು, ನಾನು ಯೋಗೇಶ್ಗೂ ಹುಲಿ ಮಾಡಬೇಕು ಅಂತ ನಮ್ಮ ಮನಸ್ಸು.
ಚನ್ನಪಟ್ಟಣ ಭೂಮಿ ಮೇಲೆ ಯಾವ ವ್ಯಕ್ತಿ ಕೆಲಸ ಮಾಡೋರೆ, ಡೆವಲಪ್ಮೆಂಟ್ ವರ್ಕ್ ಮಾಡೋರೆ, ಜನಗೆಲ್ಲ ಗೊತ್ತು. ಆಗ ನಾವು ಚನ್ನಪಟ್ಟಣದಲ್ಲಿ ಮಾನ್ಯ ಸಿ ಪಿ ಯೋಗೇಶ್ವರು ಚನ್ನಪಟ್ಟಣಕ್ಕೆ ತುಂಬ ಡೆವಲಪ್ಮೆಂಟ್ ವರ್ಕ್ ಮಾಡೋರೆ, ಅವರು ಮಾಡೋದು ವ್ಯಕ್ತಿ. ಆಮೇಲೆ ನಮ್ಮ ಚನ್ನಪಟ್ಟಣ ತಾಲೂಕು ದೀಪ ಅವನು, ಡೆವಲಪ್ಮೆಂಟ್ ದೀಪ ಸಿ ಪಿ ಯೋಗೇಶ್ವರು ಸಾಹೇಬರು ಬೆಳಕು ಗೊತ್ತಾ.
ಬೆಳಕು
ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು ಇಲ್ಲಿಂದ ಅವರೇ ಮಾಡಲಿಲ್ಲ. ಬಂದು ಏನು ಮಾಡಿದ್ರು? ಟ್ಯಾಂಕ್ಸು ಮಾಡಲಿಲ್ಲ. ಅವ್ರು ಏನು ಮಾಡ್ತಾರೆ?
ಕಲಿಯುಗಂಟ ಮೂರುವರೆ ವರ್ಷ
ನೀ
ಚನ್ನಪಟ್ಟಣಕ್ಕೆ ಸಿಂಗಾಪುರ್ ಮಾಡ್ತೀನಿ ಅಂದಿದ್ರು ಸರ್ ಅವರು.
ಹೊಂಟೈತದೆ. ಇವ್ರು ಬಂದು ಕಲಿಯುಗಂಟ ಇವು ಮೂರುವರೆ ವರ್ಷ ಹೊಂಟೈತದೆ. ಹಳೆ ಹುಲಿನೇ ಮಾಡಿಲ್ಲ.
ಚನ್ನಪಟ್ಟಣಕ್ಕೆ ರಾಮನಗರಕ್ಕೆ ಸಿಂಗಾಪುರ್ ಮಾಡ್ತೀನಿ ಅಂದಿದ್ದು ಎಲ್ಲಿ ಮಾಡಿದ್ರಿ?
ಎಳ್ಕೊಂಡಿದ್ರು
ಸಿಂಗಾಪುರ ಅಂತ ಹೇಳಿದ್ರ?
ಸಿಂಗಾಪುರ್ ಮಾಡ್ತೀವಿ ಅಂತ ಹೇಳಿದಾರ.
ರಾಮನಗರ ಚನ್ನಪಟ್ಟಣ ಎಳ್ಕೊಂಡಿದ್ರು ಅಂತ ಹೇಳಿದ್ರು. ಏನು ಮಾಡಿದ್ರು ಚನ್ನಪಟ್ಟಣ ರಾಮನಗರಕ್ಕೆ?
ಇಲ್ಲಿ ಯಾಕೆ ಇಲ್ಲಿ ಚನ್ನಪಟ್ಟಣ ತಾಲೂಕು
ಜೆ ಡಿ ಎಸ್ ಯಾಕೆ ಇವಾಗ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ರ?
ಯಾಕೆ ಅಂದರೆ ನಾವು ಆಲ್ಮೋಸ್ಟ್ ಹೋರಾಟ ಮಾಡೋದು ಪಕ್ಷ. ನಾನು ಎಂಬತ್ಮೂರಿಂದ ಎಪ್ಪತ್ತ್ಮೂರು ಎಂಬತ್ಮೂರಿಂದ ಎಲ್ಲರಿಗೂ ಗೊತ್ತು. ನಾವು ನಾವು ನಗರಸಭೆ ಸೆಡ್ಡಿ ಗೆದ್ದಿದ್ರು. ಯಾಕೆಂದ್ರೆ ನಮಗೆ ಗುರ್ಸೋದಿಲ್ಲ, ಮಾತಾಡೋದಿಲ್ಲ. ಜೆ ಡಿ ಎಸ್ ಮುಖಂಡ ಮಾ ಕಡೂರು ಎಲ್ಲ ಸೀನಿಯರ್ಗಳಿದೆಲ್ಲ ಗೊತ್ತಿದೆ.
ಯಾಕೆ ಜೆ ಡಿ ಎಸ್ ಅಲ್ಲಿ ಗುರ್ಸೋಲ್ಲ ಮಾತಾಡಲ್ವಾ?
ಇದೇ ತಾಲೂಕಿನಲ್ಲಿ, ಚನ್ನಪಟ್ಟಣ ತಾಲೂಕಿನಲ್ಲಿ ಅದು ಎಪ್ಪತ್ತು ಅರವತ್ತೈದು ಎಪ್ಪತ್ತು ಸಾವಿರ ಒಟ್ಟು ಎಂ ವರ್ಧೇಗೌಡರು ಅದು ಪಾಕೆಟ್ ಮಾಡಿ ಅದೇ ಪಾಕೆಟ್ ಇನ್ನೂ ಗಂಟೆ ನಡ್ಕೊಂಡು ಬರ್ತಾಯಿದೆ.
ಓಕೆ, ಈಗ ಎಷ್ಟು ಸಾವಿರ ಓಟಿದೆ ಮುಸ್ಲಿಮ್ಸ್ ಅವ್ರದ್ದು ಸರ್?
ಒಂದು.
ಸರ್ ಮೂವತ್ತೈದು ಸಾವಿರ ಇದೆ.
ಮೂವತ್ತೈದು ಸಾವಿರ ಇದೆಯಾ?
ಮೂವತ್ತೈದು ಮೂವತ್ತೈದು ಸಾವಿರ ಇದೆ.
ಅಂದ್ರೆ ಅಷ್ಟು ಓಟ್ಗಳು ನಡೆಯುತ್ತಾ?
ನಡೆಯಲ್ಲ, ಇಪ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ನಡೀತದೆ.
ಇಪ್ಪತ್ತೈದು ಸಾವಿರ ನಡೆಯುತ್ತೆ.
ಇಪ್ಪತ್ತೈದು ಸಾವಿರ ಗ್ಯಾರಂಟಿ ನಡೀತದೆ.
ಈಗ ಮೂವತ್ತೈದು ಸಾವಿರ ಓಟಲ್ಲಿ ಇಪ್ಪತ್ತೈದು ಸಾವಿರ ಯೋಗೀಶ್ವರ್ಗೆ, ಏನೊಂದು ಹತ್ತು ಸಾವಿರ ಆ ಕಡೆ ಈ ಕಡೆ ಹೋಗ್ಬೋದು.
ಹತ್ತು ಸಾವಿರ ಹೋಗೋದಿಲ್ಲ ಸರ್, ಒಂದು ಮೂರು ನಾಲ್ಕು ಸಾವಿರ ಹೋದ್ರು ಜಾಸ್ತಿ ಸರ್. ಒಂದು ಮೂರು ನಾಲ್ಕು ಸಾವಿರ ಹೋಗ್ಬೋದು. ಹಾಂ,
ಈಗ ಯೋಗೀಶ್ವರ್ ಗೆಲ್ಸೋದ್ರಿಂದ ನಿಮ್ಗೇನು ಲಾಭ, ಕಾಂಗ್ರೆಸ್ ಗೆಲ್ಸೋದ್ರಿಂದ ನಿಮ್ಗೇನು ಲಾಭ?
ಯೋಗೇಶ್ ಅವರು ನಮಗೆ ಭಾಳ ಕೆಲಸ ಮಾಡವ್ರೆ ಸರ್. ಸರ್ ನಮಗೆ ಯೋಗೇಶ್ ಅವರು ಭಾಳ ಕೆಲಸ ಮಾಡವ್ರೆ.
ನಮಗೆ ಈದ್ಗಾ ಮೈದಾನ ಕೊಟ್ಟವ್ರೆ, ಎಲ್ಲ ಮಾಡಿಕೊಟ್ಟವ್ರೆ, ಬೀಡಿ ಕ್ವಾರ್ಟರ್ಸ್ ಮಾಡಿಕೊಟ್ಟವ್ರೆ, ಎಲ್ಲ ಮಾಡಿಕೊಟ್ಟವ್ರೆ. ಅಂದರೆ ಒಂದು ಗಲಭೆ ಇಲ್ಲ, ಏನಿಲ್ಲ. ಅವ್ರು ಬಿ ಜೆ ಪಿಗಿದ್ರು ಯಾವ ಪಕ್ಷದಲ್ಲಿದ್ರು ಒಂದು ಗಲಭೆ ಇಲ್ಲ, ಏನಿಲ್ಲ, ಚೆನ್ನಾಗಿ ನೋಡ್ಕೊಂಡವ್ರೆ ಚನ್ನಪಟ್ಟಣ ತಾಲೂಕಲ್ಲಿ. ಅವು ಅದಕ್ಕೆ ಅದು ಮುಖ್ಯ, ಹಾಂ, ನೆಮ್ಮದಿ ಅದೊಂದು ಮಾಡಿಕೊಟ್ಟವ್ರೆ ಸರ್ ಯೋಗೇಶ್ ಸಾಹೇಬರು, ಅಷ್ಟೊಂದು ಮಾಡಿಕೊಟ್ಟವ್ರೆ.
ಅದು ಮುಖ್ಯ, ಮನುಷ್ಯನಿಗೆ ನೆಮ್ಮದಿ ಬೇಕು, ಬದುಕೋದಕ್ಕೆ ಸೆಕ್ಯೂರ್ ಬೇಕು.
ಏನು ರನ್ನಿಂಗ್ ಪಾರ್ಟಿ ಇದೆ, ಇವ್ರು ಬಂದರೆ ಜನಕ್ಕೆ ಸೌಲಭ್ಯ ಆಯ್ತದೆ, ಕೆಲಸ ಆಯ್ತದೆ ಅಂತ ನಾವು ಇವ್ರಿಗೆ ಮಾ.
ನಾವು ಹೋದ ಸಲ ಅಸೆಂಬ್ಲಿ ಎಲೆಕ್ಷನಲ್ಲಿ ನಮ್ಮ ಕ್ಯಾಂಡಿಡೇಟು ಕಾಂಗ್ರೆಸ್ ಕ್ಯಾಂಡಿಡೇಟ್ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಒಂದು ಕಡೆ ಒಂದು side B J P ಬರಬೇಡ್ದು, B J P ಬರಬೇಡ್ದು ಅಂತ ಹೇಳಿ ಕುಮಾರಸ್ವಾಮಿಗೆ ಎಲ್ಲ ಒಂದು ಸೈಡ್ ಆಗಿ ನಾವು ಮತವನ್ನು ಕೊಟ್ಟು, ಮತ ಕೊಟ್ಟಾದ್ಮೇಲೆ ನಿಮ್ಮ ಮನೇಲಿ ನಾನು ಬಂದು ಒಂದು ಗಿಲಾಸ್ ನೀರು ಕುಡಿದ್ರೆ, ನಿಮ್ಮ ಮನೇಲಿ ಒಂದು ಗಿಲಾಸ್ ನೀರು ಕುಡಿದ್ರೆ ಋಣ ಇರ್ತದೆ. ಇಷ್ಟೆಲ್ಲ ಇಪ್ಪತ್ತಾರು ಸಾವಿರ ಜನ ನಿಮಗೆ ಓಟ್ ಕೊಟ್ಟೆ, ಬಂದು ಒಂದು ಸಲ ಧನ್ಯವಾದ ಅಂತ ಮಾಡಲಿಲ್ಲ, ಕೇಳಲಿಲ್ಲ, ಅದು ವಿರೋಧ. ಇನ್ನೊಂದೇನೆಂದರೆ ಬಿ ಜೆ ಪಿಯಿಂದ ಜೈನ್ ಆಗಿದ್ದಾರೆ ಇವರು, ಮೈತ್ರಿ ಪಕ್ಷ ಆಗಿದ್ದಾರೆ.
ಹೌದು. ಹಾಂ,
ಅದಕ್ಕೋಸ್ಕರ ಮುಸ್ಲಿಮ್ಸು ಎಲ್ಲರೂ ನೋಡಿ ನೀವು ಅಲರ್ಜಿ ಬಿ ಜೆ ಪಿ ಅಂದ್ರೆ ನಮಗೆ, ಬಿ ಜೆ ಪಿ ಅಂದ್ರೆ ನಮಗೆ ಅಲರ್ಜಿ ಎಲ್ಲ ಇಡೀ ಇಂಡಿಯಾ, ಇಡೀ ಇಂಡಿಯಾದ ಮಾತು ನಮ್ದಲ್ಲ, ಚನ್ನಪಟ್ಟಣದಲ್ಲ.
ಓಕೆ.
ಇಲ್ಲಿ ಈಗ ಯೋಗೇಶ್ವರು ಅಲ್ಲ, ಇಂಡಿಯಾದೇ ಇಲ್ಲ ಅಲರ್ಜಿ ನಮಗೆ, ಪಕ್ಷ ಅಲರ್ಜಿ.
ಅಲ್ಲ, ಇಂಡಿಯಾದಲ್ಲೇ ಇದ್ರೆ ಇಂಡಿಯಾದಲ್ಲೇ ಇದ್ಕೊಂಡು ನಮಗೆ ಬಿ ಜೆ ಪಿ ಅಲರ್ಜಿ
ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಮಸೀದಿ, ಮಂದಿರ, ಹಲಾಲು, ಹಿಜಾಬು ಇದೇ ಇರೋದು ಹೊರತು ಬೇರೆದು ಯಾವುದೂ ಇಲ್ಲ. ಇವ್ರು ನಮ್ಮವರು, ನಮ್ಮ ದೇಶದವರು, ಎಲ್ಲ ನಮ್ಮವರು ಅಂತ ನಡೀತಾ ಇಲ್ಲ. ಅದೇನೋ ಹದಿನೈದು ಲಕ್ಷ ಹಾಕ್ತೀವಿ, ಏನೋ ಹಾಕ್ತೀವಿ ಅಂತ ಅಂದ್ಬಿಟ್ಟು ಹದಿನಾಲ್ಕರಲ್ಲಿ ಗೆದ್ಕೊಂಬಿಟ್ರು.
ಓಕೆ, ಬಿಡಿ, ಅದು ಹಳೆ ಕತೆ ಮುಗಿದೋಯ್ತು.
ಅದು ಅದೇ ಆಯಿತು, ಅದರಲ್ಲೇ ಅವರು ಸತ ಇದ್ಬಿಟ್ರು.
ಆಯಿತು ಈಗ.
ಅದಕ್ಕೋಸ್ಕರ ನಾವು ನಮಗೆ ನೀವು ಮರ್ಯಾದೆ ಕೊಟ್ಟರೆ ನಾವು ನಿಮ್ಮನ್ನು ಮರ್ಯಾದೆ ಕೊಡೋದು ಇದು ಮಾಡ್ಕೋಬೇಕು ನಾವು.
ಓಕೆ ಓಕೆ
ಅದಕ್ಕೆ ನೋಡಿ ಸರ್, ಈಗ ಈ ವ್ಯಕ್ತಿ ಸಿ ಪಿ ಯೋಗೇಶ್ವರ್ ಒಳ್ಳೆ ವ್ಯಕ್ತಿ. ಮೊದಲೇ ಕಾಂಗ್ರೆಸ್ಸಿಂದಾನೇ ಚಾಲು ಆಗಿದ್ದವರು. ಕಾಂಗ್ರೆಸ್ ಬಿಟ್ಟು ಘರ್ ವಾಪಸಿ ಅಂತಾರೆ ಇದಕ್ಕೆ, ತಿರ್ಗಾ ರಿಟರ್ನ್ ಆಫ್ ಡ್ರ್ಯಾಗನ್ ಆಗಿರೋದು.
ಓಕೆ, ವಾಪಸ್ ಮನೆಗೆ ಬಂದರು.
ಅದಕ್ಕೆ ಇವನು ಯಾವುದು ಗಲಭೆ ಇಲ್ಲ, ಏನಾರ ಇಲ್ಲಿ ಯಾವುದು ಗಲಭೆ ಇಲ್ಲ, ಜಾತಿ ಬೇಗ ಇಲ್ಲ, ಅವನ ಮನಸ್ಸೊಳಗೆ ಏನೂ ಇಲ್ಲ. ಅದಕ್ಕೋಸ್ಕರ ಆ ವ್ಯಕ್ತಿನೂ ಆಯ್ಕೆ ಮಾಡಿದ್ದೀವಿ. ನೀರಾವರಿ ಕೆಲಸ ಸಿಕ್ಕಾಪಟ್ಟೆ ರೈತರಿಗೆ ಆಗಿದೆ, ಅನುಕೂಲ ಆಗಿದೆ.
ಮುಸ್ಲಿಮ್ಸ್ ಅವ್ರಿಗೆ ಏನಾಗಿದೆ?
ಮುಸ್ಲಿಂ ಭಾಳ ಕೆಲಸ ಮಾಡವ್ರೆ. ನಮಗೆ ಈದ್ಗಾ ಎರಡು ಕಡೆ ಐದೈದು ಎಕರೆ ಅಂತ ಈದ್ಗಾ ಜಾಗ ಕೊಟ್ಟವ್ರೆ.
ಹೌದಾ?
ಒಂದು ಯಾವುದೋ ಈದ್ಗಾದ ಒಂದು ತಲೆನೋವು ಇತ್ತು, ಅದಕ್ಕೆ ಇದು ಮಾಡ್ಬಿಟ್ಟು ಡಿಸ್ಟರ್ಬ್ ಮಾಡಿಬಿಟ್ಟು ಅಲ್ಲೂ ಈದ್ಗಾ ಜಾಗ ಇದೆ, ಎರಡು ಕಡೆ ಐದೈದು ಎಕರೆ ಅಂತ ಕೊಟ್ಟವ್ರೆ ಜಾಗ.
ಹ್ಞೂ ಹ್ಞೂ
ಯಾ ಒಳ್ಳೆ ವ್ಯಕ್ತಿ, ನಮ್ಮ ಸ್ಥಳದವನು, ಈ ಚನ್ನಪಟ್ಟಣ ಸ್ಥಳದ ಮಣ್ಣಿನ ಮಗ ಅವನು. ಈಗ ಇವರೆಲ್ಲ ಬಂದು ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದರೆ ನಮ್ಮದು ಕ್ವಾರ್ಟರ್ಸ್ ಆಗಿದೆ.
ಆಯಿತು. ಈಗ ಯೋಗೀಶ್ವರ್ಗೆ ಅಷ್ಟೊಂದೆಲ್ಲ ಅಧಿಕಾರ ಕೊಟ್ಟೆ, ಸಚಿವರಾಗಿದ್ದರು, ಎಮ್ ಎಲ್ ಎಗಳ ಎಮ್ ಎಲ್ ಎ ಆಗಿದ್ರು. ಒಂದೇ ಒಂದು ಅವಕಾಶ ನಂಗೆ ನಂಗೆ ನಿಖಿಲ್ ಕುಮಾರಸ್ವಾಮಿ ನಂಗೆ ಒಂದು ಅವಕಾಶ ಕೊಡಿ, ನಾನು ಪ್ರೂವ್ ಮಾಡಿ ತೋರಿಸ್ತೀನಿ ನನ್ನ ಕೆಲಸನ ಅಂತ ಕೇಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ನನ್ನ ಚನ್ನಪಟ್ಟಣ ಜನತೆಗೆ.
ಯಾರಿಗೆ ಏನು ಮಾಡಲಿಲ್ಲ ಜನಗಳ ಮುಂದೆ. ಯಾವ ಕಾಲೇಜ್ ಹೇಳ್ತಾವ್ರು ಅವರು, ಒಂದು ಕಾಲೇಜ್ ಕಟ್ಸಿದ್ವಿ ಹೇಳ್ತಾವ್ರು, ಅದು ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ.
ಈಗ ಇಲ್ಲಿರೋರು ಬಡಸ್ತನ ಜಾಸ್ತಿ. ಇಲ್ಲಿ ಏನು ಮಾಡಬೇಕು ಅಭಿವೃದ್ಧಿ? ಮನೆಗಳಿಲ್ಲ, ಜಾಸ್ತಿ ಜನ ಮನೆ ಇಲ್ದವ್ರು ಇದ್ದಾರೆ.
ಓಕೆ
ಆ ಬೀಡಿ ಸುತ್ಕೊಂಡು ಗೊಂಬೆ ಕೆಲಸ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಿದ್ದಾರೆ. ಈಗ ನೋಡಿ, ಇವ್ರು ಬಂದ ತಕ್ಷಣವೇ ಐದು ಸಾವಿರ ಮನೆ ಅಭಿವೃದ್ಧಿ ಕೆಲಸಕ್ಕೋಸ್ಕರ ಐದು ಸಾವಿರ ಮನೆದು ಮಾಡಿದ್ದಾರೆ ಮಾಡಿದ್ದಾರೆ ನಾವು ಮುಂದಕ್ಕೆ ಮಾಡ್ತೀವಿ. ಈಗ ಮೂರುವರೆ ಸಾವಿರ ಮನೆ ಅರ್ಜೆಂಟಾಗಿ, ಒಂದೂವರೆ ಸಾವಿರ ಮನೆ ಅರ್ಜೆಂಟಾಗಿ ಆಗತ್ತೆ ಅಂತ ಜಮೀರ್ ಅಹಮದ್ ಖಾನ್, ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಹೇಳೋರೆ. ಇಲ್ಲಿ ಡಿ ಕೆ ಶಿವಕುಮಾರು ಚಾಲೆಂಜ್ ಮಾಡಿಬಿಟ್ಟು ಋಣ ತೀರಿಸ್ಬೇಕು ನಿಮ್ಮದು.
ಹ್ಞೂ
ಸಾತ್ನೂರಲ್ಲಿ ಬೆಂಬಲಿಸಿದ್ದು ಹೋಗಿ ಇವರಿಗೆ, ಸಾತ್ನೂರಲ್ಲಿ ಬೆಂಬಲಿಸಿದ್ದು ಅವರಿಗೆ, ನಯಾಸಿ ಬಾತ್ ಕರೋ, ಬೆಂಬಲಿಸಿದ್ದು ಆ ಋಣವನ್ನು ತೀರಿಸ್ಬೇಕು.
ತಗೊಳ್ಳಿ ಸರ್, ಅದು ಕೊಟ್ಬಿಡಿ.
ಚನ್ನಪಟ್ಟಣದವರು ಬಂದು ನನ್ನ ಮೊದಲನೇ ಎಲೆಕ್ಷನ್ನು ಸಾತ್ನೂರಿನಲ್ಲಿ ಗೆಲ್ಲಿಸಿದ್ರು, ಆ ಋಣ ತೋರಿಸ್ಬೇಕು ತೀರಿಸ್ಬೇಕು ನಾನು ಇಲ್ಲಿಂದ ಅಂತ ಡಿ ಕೆ ಶಿವಕುಮಾರ್ ಪಟ್ಟಿಡ್ದವ್ರೆ.
ಡಿ ಕೆ ಈ ಜಮೀರ್ ಅಹಮದ್ ನಾಯಕನವರು ಅವ್ರು ಹೇಳ್ದಂಗೆ ಮುಸ್ಲಿಮ್ಸ್
ನಾಯಕ, ಪರಮುಚ್ಚ ನಾಯಕ, ಎಲ್ಲ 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 ನೈ ಸೆವೆಂಟಿ ಫೈವ್ ಪರ್ಸೆಂಟ್ ಇದ್ದರೆ ಅವ್ರು ಬಂದ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಮುಸ್ಲಿಂ ಜನ ಬ ಬಂದ್ಬಿಟ್ರೆ, ಜಮೀರ್ ಬಂದ್ಬಿಟ್ರೆ ಆಯ್ತು.
ಯಾರು ಜಮೀರ್ ಜಮೀರ್ ಬಂದ್ಬಿಟ್ರೆ
ಈಗ ಪ್ರತಿಯೊಬ್ಬರು ಆಯಿತು.
ಅವ್ರೊಂದು ಮಾತು ಹೇಳ್ಬಿಟ್ರೆ ಸಾಕು ಅವ್ರಿಗೆ ಓಟು.
ಇನ್ನೊಂದು ಏನಾಗಿದೆ, ಚನ್ನಪಟ್ಟಣ ಹಣೆ ಬರ ಎಷ್ಟು ಚೆನ್ನಾಗಿದೆ ಅಂದರೆ ಭೂಮಿ ತಾಯಿದು ಇಡೀ ಕ್ಯಾಬಿನೆಟ್ ವಿಧಾನಸೌಧ ನಮ್ಮ ಚನ್ನಪಟ್ಟಣದಲ್ಲಿದೆ. ನಾಳೆ ನಮ್ಮ ಸಿದ್ದರಾಮಯ್ಯ ಬರ್ತಾವ್ರೆ, ನೂರ ಮೂ ಇಲ್ಲ ಇಲ್ಲ ಎರಡು ಕ್ಷೇತ್ರ ಸಿಂಧೂರಿಲ್ಲ, ಶಿಗ್ಗಾಂವ್ ಇಲ್ಲ.
ಇನ್ನು ಎರಡು ಕ್ಷೇತ್ರದಲ್ಲಿ ಅಷ್ಟಿಲ್ಲ. ಹೌದು, ಇಲ್ಲ,
ನಮ್ಮ ಚನ್ನಪಟ್ಟಣ ಅಷ್ಟು ಇದು ಮಾಡಿದೆ, ಪಾಪ್ಯುಲರ್ ಆಗ್ಬಿಟ್ಟಿದೆ.
ಅಷ್ಟೊಂದು ಪಾಪ್ಯುಲರ್ ಆಗ್ಬಿಟ್ಟಿದೆ ಈ ಎಲೆಕ್ಷನ್ ಅಂತೂ, ಒಳ್ಳೆ ದಪ್ಪಂಗೆ ಉರಿತಾ ಇದೆ ಅದು, ದಗ ದಗ ದಗ.
ಹಾಂ, ಹೈ ವರ್ಡ್ಸ್ ಹೈ ವರ್ಡ್ಸ್ ಅಂತ ಕೊಟ್ಟವ್ರಲ್ಲ, ಇನ್ನೂರ ನಲ್ವತ್ತು ವರ್ಡ್ಸ್ ಇಲ್ಲಿದ್ದಿರೋದು.
ಹೌದು ಹೌದು
ಇಲ್ಲಿ ಗೆಲ್ಬೇಕಾದ್ರೆ ಕಷ್ಟ. ಸುಮ್ಮನೆ ಏನಾರ ಮಾಡಿ ಇದು ಮಾಡಿ ಏನಾರ ಮಾಡ್ಕೊಳ್ಳಿ ಸರ್, ಎಷ್ಟಾರ ಹಂಚ್ಕೊಳ್ಳಿ, ದುಡ್ಡು ತಗೋತಾರೆ, ಓಟ್ ಮಾತ್ರ ಮಾಡಲ್ಲ.
ಓಕೆ ಓಕೆ ಈ ಮೊನ್ನೆನೂ ಕೂಡ ದುಡ್ಡೆಲ್ಲ ಹಂಚ್ತಾ ಇದ್ರು, ತಾವು ನೋಡಿದ್ರೆ ಅನ್ಕೊಳ್ಳಿ.
ಕುಮಾರಸ್ವಾಮಿ ದುಡ್ಡು ಕಾಂಗ್ರೆಸ್ಗೆ ಓಟು. ಹಾಂ,
ಮೊನ್ನೆನೂ ಕೂಡ ಮುಸ್ಲಿಮ್ಸ್ ಅವರು ದುಡ್ಡೆಲ್ಲ ಹಂಚ್ತಾ ಇದ್ರು.
ಅನ್ಸ್ತಾ ಇದ್ದಾರೆ, ಅನ್ಸವ್ರೆ, ಎಲ್ಲ ಅನ್ಸವ್ರೆ, ಅದೆಲ್ಲ ಅನ್ಸವ್ರೆ, ಹಂಚ್ಕೊಳ್ಳಿ, ಅದೆಲ್ಲ ಬೇಕಾಗಿಲ್ಲ ಸರ್.
ಈಸ್ಕೊಳ್ಳಿ, ಯಾರು ಓಟು ಬೇಡ ಅಂತ ಹಾಕಿ
ಇದೇ ಎಲ್ಲ ನೇ ನೇ ದುಡ್ಡು ಅನ್ಸವ್ರೆ.
ಆಗ್ತಿರೋದು ನಾವು ನೋಡಿರೋಂಥದ್ದು, ಅವೆಲ್ಲ ಆಗ್ತಾ ಇರೋಂಥದ್ದು ಬಿಡಿ.
ಇಲ್ಲ, ಆಗ್ತಾ ಇರೋದು, ನಡೀತಾ ಇರೋದು.
ಏನು ಏನು ಹೇಳ್ತೀರಾ?
ಹಾಂ, ಈಗ
ಇಲ್ದಿರೋ ಇಲ್ದೇ ಪ್ರಶ್ನೆ ಯಾಕೆ ಕೇಳ್ತೀರಾ ಸರ್?
ನೋಡಿ
ಮಾಡ್ತಾ ಇದ್ರೆ ನನ್ನ ಹತ್ರ ಇದೆ ಸರ್, ನನ್ನ ಹತ್ರ
ದುಡ್ಡು ಹಾಕೋ ದುಡ್ಡು ದುಡ್ಡು
ನೋಡಿ ನೋಡಿ
ವಿಡಿಯೋ ಇದೆ, ನನ್ನ ಹತ್ರನೇ ವಿಡಿಯೋ ಇದೆ,
ದುಡ್ಡು ತಗೊಂಡೆ ಓಟ್ ಹಾಕೋದೇ ತಪ್ಪು.
ಹಾಂ ಹಾಂ ಸರ್ ಸ್ವಲ್ಪ ಹೇಳಿ.
ನನ್ನ ಹತ್ರ ವಿಡಿಯೋ ಇದೆ ದುಡ್ಡು ಕೊಡ್ತಾ ಇರೋದು, ಅದಕ್ಕೆ ಕೇಳಿದ್ದು.
ಈಗ ನಡೀತಾ ವಾತಾವರಣ ಹಂಗೆ.
ಹಾಂ ಇದೆ ನೋಡಿ ನೋಡಿ ಸರ್, ಈಗ ಈಗ ಚನ್ನಪಟ್ಟಣ ತಾಲೂಕಿಗೆ ಹೆಚ್ಚು ಕಡಿಮೆ ಹನ್ನೆರಡು ವರ್ಷದಿಂದ ಕತ್ಲೆನಲ್ಲಿ ಇತ್ತು ಚನ್ನಪಟ್ಟಣ ತಾಲೂಕು.
ಹಟೋ ಹಟೋ ಉದರ್ ಸೈಡ್ ಮೇಲೆ ಯಾಕೆ ಬೋಲ.
ಈಗ ಯಾವತ್ತು ನಿಮಗೆ ಬಿ ಫಾರಂ ಕೊಟ್ಟು ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ, ಅವಕಾಶ ಇದೆ. ಮುಂದೆ ಅವರು ಚನ್ನಪಟ್ಟಣ ತಾಲೂಕಿಗೆ ಕತ್ಲೆಯಿಂದ ತಗೊಂಡು ಬೆಳಗ್ಗೆಗೆ ತೊಗೊಂಡು ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ.
ಈಗ ಒಂದು ಅವಕಾಶ ಕೊಟ್ರೆ ನಿಖಿಲ್ ಕುಮಾರಸ್ವಾಮಿಗೆ ನಾನು ಕೆಲಸ ಮಾಡಿ ತೋರಿಸ್ತೀನಿ ಅಂತ ಕೇಳ್ತಾ ಇದ್ದಾರೆ
ನಮಗೆ ಗ್ಯಾರಂಟಿ ಇಲ್ಲ, ನಂಬಿಕೆ ಇಲ್ಲ. ಯಾಕೆ ಅಂದರೆ ಮ ಇಲ್ಲಿ ಚನ್ನಪಟ್ಟಣದಲ್ಲಿ ಗೆದ್ದೆ.
ಕುಮಾರಸ್ವಾಮಿ ಮುಖ್ಯಮಂತ್ರಿ
ಸರ್. ಈಗ ಮುಸ್ಲಿಮ್ಸ್ ಅವರು ಸಾಲ ಸಗಟಾಗಿ ಓಟ್ ಹಾಕ್ಬಿಟ್ರೆ ಸೊ ಆ ಪಕ್ಷ ಗೆದ್ದಂಗೆ ಅಂತ ಒಂದು ಮಾತಿದೆ. ಯಾವ ಪಕ್ಷಕ್ಕೆ ಮುಸ್ಲಿಮ್ಸ್ ಅವರೆಲ್ಲ ಓಟ್ ಹಾಕ್ಬಿಡ್ತಾರೆ ಆ ಪಕ್ಷ ಗೆಲ್ಲುತ್ತೆ ಅನ್ನೋ ಒಂದು ಮಾತಿದೆ.
ಇಡೀ ತಾಲೂಕಲ್ಲಿ ಬರೀ ಮುಸ್ಲಿಮ್ಸೇ ಇಲ್ಲ, ಹಿಂದೂ ಜನನೂ ಇದ್ದಾರೆ.
ಮುಸ್ಲಿಮ್ಸು ಈ ಸರಿ ಕಾಂಗ್ರೆಸ್ಗೆ ಹಾಕಬೇಕು ಅಂತ ಇದ್ದಾರೆ. ಒಬ್ಬರು ಮುಸ್ಲಿಮ್ಸ್ ಹಾಕಿದ್ರೆ ಗೆಲ್ಲಲ್ಲ, ಎಲ್ಲರೂ ಹಾಕ್ಬೇಕು. ಎಲ್ಲರೂ ಡಿಸೈಡ್ ಮಾಡಿಬಿಟ್ಟವ್ರ ಸರ್. ಬರೀ ಮುಸ್ಲಿಮ್ಸ್ಗೆ ಯಾಕೆ ಡಿಪೆಂಡ್ ಮಾಡ್ತೀರಾ? ಮುಸ್ಲಿಂ ಹಾಕೋದು ಹಾಕ್ತಾರೆ. ಲಾಸ್ಟ್ ಟೈಮ್ ಮುಸ್ಲಿಮ್ ಸೇರಿ ಹಾಕಿದ್ದು.
ಹಿಂದೂಗಳು ಮಾತಾಡಿದ್ದಾರೆ, ಮುಸ್ಲಿಮ್ಸ್ ಅವರು ಮಾತಾಡಿದ್ದಾರೆ, ನಾವು ಅದನ್ನ ಕೇಳ್ಕೊಂಡೇ ಬಂದಿರೋದು ಆಕ್ಚುಲಿ.
ಹೇಳಿ, ಲಾಸ್ಟ್ ಟೈಮು ಕುಮಾರಸ್ವಾಮಿಗೆ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿಬಿಟ್ಟು ಓಟ್ ಹಾಕಿದ್ದು. ಅವ್ರು ನನಗೆ ಓಟೇ ಬೇಡ, ಓಟೇ ಹಾಕಿಲ್ಲ ಅಂದರು. ಅದಕ್ಕೇನು ಮಾಡೋಕ್ಕಾಗಲ್ಲ. ಓಟ್ ಹಾಕೋದು ನಮ್ಮ ಹಕ್ಕು, ಹಾಕೇ ಹಾಕ್ತೀವಿ. ಅದು ದುಡ್ಡು ತಗೊಂಡು ಹಾಕೋದು ಅದೆಲ್ಲ ಬೇಡ. ಅದು ದುಡ್ಡು ಗಿಡ್ಡು ಯಾರು ತಗೋತಲ್ಲ ಈಗ ನೋಡಿ ಸರ್. ಸರ್ ಇರ್ತದೆ ಸರ್, ಪ್ರತಿಯೊಂದು ವೀಡಿಯೋ ಇರ್ತದೆ. ಏನೋ ಈ ಈ ಈಗ ಫೈವ್ ಜಿ ಎಲ್ಲ ನಮ್ಮ ಚನ್ನಪಟ್ಟಣದಲ್ಲಿ ಏಯ್ಟ್ ಜಿ ಇರೋದು. ಹಾಂ, ಎಲ್ಲರಿಗೂ ಗೊತ್ತು. ಮಾರಿದ್ ಮಾಡಿದ್ದೀರಾ ಸರ್? ಹಾಂ, ಅದು ನಡೀತದೆ ಬಿಡಿ ಅದು. ಈ ಸರಿ ಹಾಂ ಯೋಗೇಶ್, ಸಿ ಪಿ ಯೋಗೇಶ್ವರ್.
ವ್ಯಕ್ತಿ ಯಾರು?
ಯಾಕಂದರೆ ಸಿ ಪಿ ಯೋಗೇಶ್ವರ್ ಯಾಕಂದರೆ ಅವರು ಬಂದಿದ್ದೇ ಕಾಂಗ್ರೆಸ್ಸಿಂದ. ಅವರು ಬಿ ಜೆ ಪಿಗೆ ಹೋದರು, ಸಮಾಜವಾದಿ ಪಾರ್ಟಿಗೆ ಹೋದರು, ಅವರು ಸ್ವಾಸ್ಥ್ಯಕ್ಕೆ ಹೋಗಿಲ್ಲ. ಅವ್ರು ಏನಾರ ಒಂದು ನಮ್ಮ ತಾಲೂಕಿಗೆ ಮಾಡಬೇಕು ಅಂತಲೇ ಹೋಗಿದ್ದು, ಒಳ್ಳೇದಾಗಲಿ ಅಂತ. ಬಿ ಜೆ ಪಿಲಿ ಮಿನಿಸ್ಟ್ರ್ ಆವಾಗನೇ ಇದು ಕೆರೆಗಳು ಕೆಲಸ ಕೆಲಸ ಆಗಿದ್ದು. ಕಾಂಗ್ರೆಸ್ ಇರೋ ಇರುವಾಗ ಇರಲಿ ಆಗಲಿಲ್ಲ. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ ಸೆಂಟ್ರಲ್ಲಿ.
ಎಲ್ಲಿಗೆ ಬರ್ತಾರೆ ಕೆಲಸಗಳಾಗುತ್ತೆ.
ಹಾಂ, ಆಗುತ್ತೆ ಸರ್, ಖಂಡಿತ. ಹ್ಞೂ, ಕೆಲಸ ಮಾಡೋಕ್ಕೆ ಹೋಗಿದ್ದವರು. ಸುಮ್ಮನೆ ಪಕ್ಷ ಸರ್, ಜಂಪಿಂಗ್ ಗಿಂಪಿಂಗ್ ಏನಿಲ್ಲ. C P Yogeshwar one man show.
ಅಭಿಮಾನ ಹೆಂಗೆ ನಿಮ್ಗೆಲ್ಲ?
ಇಲ್ಲ ಅಲ್ಲ, ಸ್ಟಾರ್ಟಿಂಗಿಂದ ಇಷ್ಟು ಇಷ್ಟು ಸ್ಟಾರ್ಟಿಂಗಿಂದ ನಮಗೆ ಅಭಿಮಾನ ಇರೋದು. ಯಾಕಂದರೆ ಅವ್ರ ಕುಟುಂಬದಲ್ಲಿ ಅವ್ರು ಬಿಟ್ಟರೆ ಬೇರೆ ಯಾರೂ ರಾಜಕಾರಣಿಗಳು ಇಲ್ಲ. ದೇವೇಗೌಡ ಫ್ಯಾಮಿಲಿ ಥರ.
ಅವರಿಂದ ನಮಗೆ ನಂಬಿಕೆ ಇದೆ, ನಮಗೆ ಅನುಕೂಲ ಇದೆ ಸರ್. ಏನು ಒಂದು ಗಲಭೆ ಇಲ್ಲ, ಏನು ಇಲ್ಲ. ಸುಮ್ ಸುಮ್ಮನೆ ಯಾವ ಯಾಕೆ ಒಳ್ಳೆ ಮನ್ಸನ್ಗೆ ಒಳ್ಳೆ ಅನ್ಬೇಕು.
ಅದಕ್ಕೋಸ್ಕರ ನಮ್ಗೊಂದು ಓಟ್ ಹಾಕಿ ಅಂತ ನಿಖಿಲ್ ಕೇಳ್ತಾ ಇರೋಂಥದ್ದು. ಒಂದೇ ಒಂದು ಅವಕಾಶ ಕೊಡಿ, ಮೂರುವರೆ ವರ್ಷ ಇದೆ.
ಇಲ್ಲ ಸರ್, ನಾನು ಮೊದಲನೇ ಹೇಳಿದ್ದೀನಿ, ಕುಮಾರಸ್ವಾಮಿ ಅಣ್ಣ ಇದಾಗಿದ್ದಾಗನೂ ಏನೂ ಮಾಡಿಲ್ಲ. ಇಲ್ಲಿಂದ ಪದ ಇದಾದರು ಒಂದು thanks ಹೇಳಲಿಲ್ಲ, ಏನೂ ಇಲ್ಲ. ಮುಸ್ಲಿಂ ಸಮಾಜನೇ ನನಗೆ ಬೇಕಿಲ್ಲ ಅಂತ ಹೇಳೋರಲ್ಲ. ನಮ್ಮ ನಮ್ಮ ನಾನು ರಾಜಕಾರಣ
ಇನ್ನೊಂದೇನೆಂದರೆ ನಿಖಿಲ್ ಕುಮಾರಸ್ವಾಮಿ ಇಲ್ಲಿ ಚನ್ನಪಟ್ಟಣದಲ್ಲಿ ಫಸ್ಟ್ ಟೈಮ್ ಆಗಿರೋದು. ಅವ್ರು ಸೋತಿರೋದು ಒಂದು ಸತಿ ರಾಮನಗರ, ಇನ್ನೊಂದು ಸತಿ ಮಂಡ್ಯ. ಇಲ್ಲಿ ಯೋಗೇಶ್ ಬಿಟ್ಟರೆ ಬೇರೆ ಯಾರೂ ಇಲ್ಲ ಸರ್ ಇಲ್ಲಿ. ಅವ್ರು ಯಾಕಂದರೆ ಈಗ ಕೇಂದ್ರದಲ್ಲಿ ಅವರು ಕುಮಾರಸ್ವಾಮಿ ಮಂತ್ರಿ ಆಗಿದ್ದಾರೆ. ಅವ್ರು ಮಾಡಲಿ, ಇಡೀ ಇಂಡಿಯಾಕ್ಕೆ ಮಾಡ್ಬೋದು ಅವರು. ಯೋಗೇಶ್ವರ್ದು ಬರೀ ಚನ್ನಪಟ್ಟಣ ತಾಲೂಕಲ್ಲಿ ನಡೀತದೆ, ಸಿದ್ದರಾಮಯ್ಯ ಅವ್ರದ್ದು ಬರೀ ಕರ್ನಾಟಕದಲ್ಲಿ ನಡೀತದೆ. ಕುಮಾರಸ್ವಾಮಿ ಇಡೀ ಇಂಡಿಯಾ ತಿರುಗ್ಬೋದು. ಅವ್ರ ಮನಸ್ಸಿನಲ್ಲಿ ಈ ತಾಲೂಕಿಗೆ ಏನಾರ ಮಾಡಬೇಕಂದ್ರೆ ಮಾಡಲಿ. ಅವಳು ಒಳ್ಳೆ ವ್ಯಕ್ತಿನೇ, ಯಾಕೆ ಸುಮ್ಮನೆ ನಾವು ಹೇಳಬೇಕು? ಈಗ ಕೇಂದ್ರದವ್ರಿಗೆ ನಾವು ಬೆಲೆ ಬೆಲೆ ಕೊಡಬೇಕು. ಯಾಕಂದರೆ ಈಗ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಮೋದಿ ಅವ್ರು, ನಾವು ಏನಾರು ಹೇಳಿ ನಮ್ಮ ಪಿ ಎಮ್ ಅವರೇ, ನಮ್ಮ ಸಿ ಎಮ್ ಸಿದ್ದರಾಮಯ್ಯ, ಈಗ ನಮ್ಮ ಸಿ ಎಮ್ಮು ನಮ್ಮ ಎಮ್ ಎಲ್ ಎ ಯೋಗೇಶ್ವರ ಆಯ್ತಾರೆ ಸರ್. ಆಯ್ತು.
ಈಗ ಸರ್ಕಾರ ಇರೋದ್ರಿಂದ M L A Yogeshwar M L A ಆದರೆ ಒಂದಷ್ಟು ಅನುದಾನಗಳು ಜಾಸ್ತಿ ತರ್ಬೋದಲ್ವಾ? ಇಷ್ಟು ಆರು ವರ್ಷ ಏನೇ ನಿಂತಿತ್ತು ಆ ಕಾಮಗಾರಿಗಳೆಲ್ಲ ಕೆಲಸ ಶುರು ಆಗ್ಬೋದಲ್ವಾ? ಮಾಡ್ಬೋದೇನೋ ಅಲ್ವಾ?
ಆಗಲೇ ಎಮ್ ಎಲ್ ಎ ಇಲ್ಲದೇ ಕೆಲಸ ನಡೀತಾ ಇದೆ, ಈಗಲೇ ನಡೀತಾ ಇದೆ. ಈಗ ನೀವು ನೋಡ್ಬೋದು, ಈಗ ಎಲ್ಲ ಬೀದಿ ಬೀದಿ ತಿರ್ಗಿ ನೋಡಿ ನೀವು, ಎಲ್ಲ ಕೆಲಸಗಳು ಆಯ್ತದೆ. ರೋಡು ಚರಂಡಿದು ಚೆನ್ನಾಗಿದ್ದಾರೆ, ಮಾಡಿ ಮಾಡಿತಾವ್ರೆ ಸರ್, ಮಾಡಿತಾವ್ರೆ, ಮಾಡೋದು ಮಾಡಿ.
ಇನ್ನು ಮೂರುವರೆ ವರ್ಷ ಇದೆ ಸರ್ ನಮ್ಮ ಸರ್ಕಾರ. ಮೂರುವರೆ ವರ್ಷದಲ್ಲಿ ಈಗ ಒಂದು ವರ್ಷ ಸಾಕು ಅಭಿವೃದ್ಧಿಗೆ, ಐದು ವರ್ಷ ಕಾಯಬೇಕು ಅಂತ ಇಲ್ಲ. ಮೂರು ವರ್ಷ ವರ್ಷ ಇದೆ. ದೇವ್ರ ದಯೆಯಿಂದ ಅವ್ರು ಗೆದ್ದಿದ್ರೆ ಖಂಡಿತ ನಮ್ಮ ತಾಲೂಕಿಗೆ, ಇಡೀ ನಮ್ಮ ಚನ್ನಪಟ್ಟಣ ತಾಲೂಕಿಗೆ ಎಲ್ಲ ಒಳ್ಳೇದು ಮಾಡ್ತಾರೆ ಸರ್.
ನಾನು ಕ್ವಶನ್ ಕೇಳ್ತೀನಿ ಸರ್, ಯಾರು ಮಾತಾಡ್ತಾನೆ ಕೂಡ ಹೇಳಿದ್ರು ಬಿ ಜೆ ಪಿ ಬಂದರೆ ಮುಸ್ಲಿಮ್ಸ್ ಅವ್ರಿಗೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ, ತೊಂದರೆ ಯಾಕೆ ಸರ್ ಇದೆಲ್ಲ? ನನಗೂ ಗೊತ್ತಾಗ್ತಿಲ್ಲ ಅಪ್ಪ. ನಾನು ಎಷ್ಟೋ ನಾನು ನನಗೆ ಸ್ನೇಹಿತರೆಲ್ಲ ಇದ್ದಾರೆ ನಮಗೆ, ಈಗ ಯಾರೊಬ್ರು ಹೇಳ್ತಾ ಇದ್ದಾರೆ ಸರ್. ಈ ಸರ್ ನೀವು ಕೇಳಿರ್ತೀರ ಅದನ್ನು, ಯಾಕೆ ಅಂತ?
ಸರ್ ಬಿ ಜೆ ಪಿ ಅಂದರೆ ಮುಸ್ಲಿಮ್ಸ್ ಆಗಲ್ಲ ಸರ್, ಇರೋ ಮಾತು. C P Yogeshwar B J P ಅಂತ ಹೇಳಿದ್ರು, ಹಾಗೂ ಓಟ್ ಹಾಕಿದ್ರು. ಯಾರಿಗೆ ಹಾಕಿದ್ರು ಅಂದ್ರೆ ಅವ್ರ ಅಭಿಮಾನಿಗಳು ಹಾಕಿದ್ರು, ಪ್ರತಿಯೊಂದು ಹಾಕಿಲ್ಲ.
ವ್ಯಕ್ತಿ ಪೂಜೆನೇ ಇರ್ತದೆ ಸರ್,
ವ್ಯಕ್ತಿ ಪೂಜೆನ ಹಾಂ ವ್ಯಕ್ತಿ ವ್ಯಕ್ತಿ ನೋಡ್ಬಿಟ್ಟು ಹಾಕಿದ್ರು ಸರ್. ಕಮ್ಮಿ ಅಂದರೆ ಒಂದು ಎರಡು ಸಾವಿರ ಓಟ್ ಹಾಕಿದ್ರು, ಇನ್ನೊಂದು ಸತಿ ಸ್ವಲ್ಪ ಕಮ್ಮಿ ಹಾಕಿದ್ರು. ಫಸ್ಟ್ ನಿಂತುವಾಗ ಅವ್ರು ಗೆಲ್ಲರಲ್ಲ, ಆವಾಗ ಒಂದು ಎರಡು ಸಾವಿರ ಓಟ್ ಹಾಕಿದ್ದು. ಅಂದರೆ ಬಿ ಜೆ ಪಿಗೆ ಮುಸ್ಲಿಮ್ಸರು ಓಟ್ ಹಾಕಿಲ್ಲ ಸರ್, ಹೇಳಿ ಸರ್.
ಇಲ್ಲಿ ಕಾಂಗ್ರೆಸ್ಗೆ ಸೊ ಅವ್ರು ಯಾವ ಪಕ್ಷದಲ್ಲಿ ಇರ್ತಾರೋ ಆ ಪಕ್ಷದ ವ್ಯಕ್ತಿ ಒಳ್ಳೆಯವನು, ಅದಕ್ಕೋಸ್ಕರ ಕೆಲಸ ಮಾಡ್ತೀವಿ ಅಷ್ಟೇ ಅಲ್ವಾ. ಅವ್ನು ಬಿ ಜೆ ಪಿ ಹೋದಾಗಲೂ ಕೂಡ ಸಪೋರ್ಟ್ ಮಾಡಿದ್ರಿ, ಈಗ ಕಾಂಗ್ರೆಸ್ ಬಂದಾಗಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ವಿ, ಬಟ್ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀವಿ ಅಷ್ಟೇ. ನಮ್ಗೆ ಅಲ್ಲಿ ಕೆಲಸ ಆಗಬೇಕು ಅಂತ
ನಮ್ಗೆ ಏನು ಬೇಕು?
ನೀವು ಕೇಳ್ದಿದ್ದು ಭಾಳ ಇಂಪಾರ್ಟೆಂಟ್ ಉತ್ತರ ಕೇಳ್ದಿದ್ದು. ಯೋಗೇಶ್ ಅವ್ರು ಏನಿದ್ದಾರೆ ಅಂದರೆ, ಅವ್ರು ಬಿ ಜೆ ಪಿನಲ್ಲಿ ಇದ್ರೇ ವ್ಯಕ್ತಿ ಪೂಜೆನೇ ಇರ್ತದೆ, ಪಾರ್ಟಿ ಪೂಜೆನೇ ಇರ್ತದೆ. ಅವ್ರು ಬಂದು ಇವಾಗ ಕ್ಯಾನ್ವಾಸ್ ಮಾಡ್ತಾ ಇದ್ರಲ್ಲ, ಅವತ್ತು ಬಿ ಜೆ ಪಿನಲ್ಲಿ ಬಂದಿನ ನಮಗೆ ಕೊಳಪ ಪಾರ್ಟಿ ನೋಡಬೇಡ ಅಂದರೆ ವಿನ್ನು. ಅರ್ಥ ಮಾಡ್ತಾರೆ ನೀವು, ನಮ್ಮಿಂದ ಜಾಸ್ತಿ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಅವರಿರೋದು ಏನು ಧರ್ಮ ಇದು ಅದು ಏನು ನೋಡಲ್ಲ, ಕೆಲಸ ಮಾಡಬೇಕು, ಯಾವುದು ಬೇಡ, ಕೆಲಸ ಮಾಡ್ಬೇಕಂತ ಹೇಳೋದು ವ್ಯಕ್ತಿ ಅವರೇ.
ಜಾತಿ ಧರ್ಮ ಮತ ಯಾವುದು
ಇವಾಗ ನೀವು ನಮ್ಮಿಂದ ಜಾಸ್ತಿ ತಿರುಗ್ತಾ ಇದ್ದೀರಾ. ಆಸ್ಪತ್ರೆ ನೋಡಿ, ಎಮರ್ಜೆನ್ಸಿ ಇಲ್ಲ. ಯೋಗೇಶ್ ಇದ್ದಿದ್ದು ಎರಡು ದಿವಸಕ್ಕೆ ನೀರು ಬರ್ತಾ ಇತ್ತು, ಇವಾಗ ಎಂಟು ದಿವಸಕ್ಕೆ ನೀರು ಬರ್ತಾ ಇದೆ. ಯಾಕೆ? ಇವ್ರು ಇದ್ರೆ ತಾನೇ ಊರಿನಲ್ಲಿ ಗೊತ್ತಾಗೋದು. ಇವರು ನಮ್ಮ ಊರ್ದು ಮಗ,
ಇಲ್ಲೇ ಇರೋದ್ರಿಂದ ಯಾವಾಗ ಬೇಕಾದ್ರೂ ಕೈ ಸಿಗ್ತಾರೆ, ಹೇಳಿದ ಸಾಕು ಕೆಲಸ ಆಗುತ್ತೆ, ಫೋನ್ ಮಾಡಿದ್ರೆ ಕೆಲಸಗಳಾಗುತ್ತೆ, ಅದಕ್ಕೋಸ್ಕರ ಬೇಕು ಅಷ್ಟೇ ಅಲ್ವಾ. ನಾವುಗಳು ಓಟ್ ಹಾಕೋದು ನಮ್ಗಳ ಅಭಿವೃದ್ಧಿಗೆ. ಸೊ ನಮ್ಮ ಮನೆ ಮನೆ ಕಟ್ಟಿಸ್ಕೊಡಿ, ನಮ್ಮ ರಸ್ತೆ ಮಾಡಿಸ್ಕೊಡಿ, ಹಾಸ್ಪಿಟ್ಲ್ಗೆ ಹೋದ್ರೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಸಿಗಲಿ, ತೊಂದರೆ ಆದಾಗ ಒಂದು ಒಳ್ಳೇದಾಗಲಿ
ಸರಿ. ನೀವು ಆಸ್ಪತ್ರೆಗೆ ಹೋಗಿ ನೋಡಿ, ಸಿ ಎಂ ಇದ್ದಿದ್ದು ಎಷ್ಟು ವರ್ಷ? ಕುಮಾರಸ್ವಾಮಿ ಒಂದ್ವಾರು ವರ್ಷ ಇತ್ತು. ಅವ್ರು ಸೈನ್ ಹಾಕಿದ್ರೆ ಆಸ್ಪತ್ರೆ ಐತಲ್ಲ, ಅವ್ರು ಹೋಗಿ ನೋಡ್ಬೇಕಾಗಿತ್ತಲ್ಲ. ಎಮರ್ಜೆನ್ಸಿ ಇಲ್ಲ, ಏನೂ ಇಲ್ಲ. ಯಾವಾಗ ಹೊರಡ್ದ್ರೆ ಒಂದು ಯಾವುದು ಡಾಕ್ಟರ್ ಇರಲ್ಲ ಗೌರ್ಮೆಂಟ್ ಆಸ್ಪತ್ರೆ ಸಿವೆ ನೋಡಿ.
ಇಲ್ಲ ಸರ್, ಮಂಡ್ಯ ಬರ್ದು ಕೊಟ್ಬಿಡ್ತಾರೆ. ಯಾವ ತರ ಕೇಸ್ ಆದ್ರೂ ಮಂಡ್ಯ ಬರ್ದು ಕೊಟ್ಬಿಡ್ತಾರೆ. ಹೌದು, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ನೀವು ಸ್ವಲ್ಪ ಒಂದು ವಿಚಾರಿಸಿ, ನೀವು ಯಾವ ತರ ಎಮರ್ಜೆನ್ಸಿ ಕೇಸ್ ಇದ್ರೆ ಬರ್ದು ಕೊಟ್ಬಿಡ್ತಾರೆ ಮಂಡ್ಯಕ್ಕೆ ಹೋಗಿ ಅಂತ.
ಹೌದಾ?
ಇಲ್ಲಿ ಇಲ್ಲಿ ಒಂದು ಮಾತು ಕೇಳಿ ಸರ್, ನೀವು ನಿಮ್ದು ಇರೋದು, ನೀವು ಜನ ಜಾಸ್ತಿ ನೋಡೋದು ಜನ ನೀವು, ನಾವು ಇಲ್ಲೇ ಕೂತ್ಕೊಳ್ಳೋದು. ಆಸ್ಪತ್ರೆಗೆ ಹೋಗಿ ಇದು ಮೊದಲು ತೋರಿಸ್ಬೇಕು ನೀವು. ಏನು ನಾವು ನಿಮಗೆ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇರೋದು, ಆಸ್ಪತ್ರೆ ಹೋಗಿ ನೋಡಿ, ಎಮರ್ಜೆನ್ಸಿಗೆ ಇದ್ದಿಲ್ಲ, ಇವಾಗ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು ಸರ್.
ಅಲ್ಲ, ಇದು ನೋಡೇ ನೋಡ್ತೀವಿ ನಾವು, ಫಾಲೋ ಮಾಡ್ತೀವಿ ಬಿಡಿ, ಅದೇನು.
ನೀವು ನಾವು ಡಾಕ್ಟ್ರು ಯಾರು ಜಾತಿ ನೋಡಲ್ಲ, ಧರ್ಮ ನೋಡಲ್ಲ, ಅವ್ರು ಟ್ರೀಟ್ಮೆಂಟ್ ಕೊಡೋದು.
ಯಾಕಂದ್ರೆ ಇದು ನಿಮ್ಮ ಪರವಾಗಿ ನಾವು ಇರೋದು.
ಅವರೇ ಹೇಳ್ತಾ ಇದ್ದೆ, ಬಂದರೆ ತಾನೇ ಅವರು ನೋಡೋದು. ಏನೂ ಇಲ್ಲ ಅಲ್ಲಿ ಅವ್ರು ಇದ್ದಿದ್ದು. ಇನ್ನೊಂದು ಮಾತು ಏನೇ ಹೇಳಿದ್ರು, ಇವಾಗ ಇದ್ದಿದ್ದು ಕಾಂಗ್ರೆಸ್ ಪಕ್ಷ ಇತ್ತಲ್ಲ, ಏನು ಸರ್ ಕಾಂಗ್ರೆಸ್ ಪಕ್ಷ ಇತ್ತಲ್ಲ, ಕುಮಾರಸ್ವಾಮಿ ಗೆದ್ವಾಗ ಕಾಂಗ್ರೆಸ್ ಪಕ್ಷ ಇತ್ತಲ್ಲ, ನಾವು ಕಾಂಗ್ರೆಸ್ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ಗೆ ಆಗ್ತಾ ಇದ್ರಲ್ಲ.
ಹೌದಾ?
ಕುಮಾರಸ್ವಾಮಿಗೆ ನಾವು ಬಿಡ್ತಾ ಇರಲಿಲ್ಲ. ಅವ್ರ ಹೆಂಗಸರು ಬಂದು ನಿಂತ್ಕೊಂಡ್ರು, ಅವ್ರಿಗೂ ಕೊಟ್ಟು, ಕುಮಾರಸ್ವಾಮಿಗೆ ಎರಡು ಸತಿ ಕೊಟ್ಟು ಓಟು. ಅವರು ಎರಡು ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ನಾವೆಲ್ಲ ಬದಲಾಯಿತು. ಏನಂದರೆ
ಈಗ ಚನ್ನಪಟ್ಟಣ ತಾಲೂಕು ಅವನು ಎರಡು ಎರಡು ಬಾರಿ ಮಾನ್ಯ ಸಿ ಪಿ ಯೋಗೇಶ್ ಅವರು ಸೋಲ್ ಸೋಲ್ಸವ್ರೆ ಸೋಲ್ಸವ್ರೆ
ಅಣ್ಣ, ನೀವೇ ಮಾತಾಡೋಣ.
ಒಂದು ನಿಮಿಷ ಕೊಡಿ, ಮಾತಾಡಿ, ಒಂದು ನಿಮಿಷ ಒಂದು ನಿಮಿಷ ಕೊಡಿ ಅವ್ರಿಗೆ.
ಇಲ್ಲ ಇಲ್ಲ, ನೀವು ಮಾತಾಡ್ತಾರೆ ಮಾತಾಡ್ತಾರೆ.
ತೀರ್ಮಾನ ಚನ್ನಪಟ್ಟಣ ತಾಲೂಕು ಜನ ಜನ ಎಲ್ಲ ತೀರ್ಮಾನ ತಗೊಂಡ್ಬಿಟ್ರೆ ಯಾವ ಕಾಸ್ಕೊರ ಯಾವ ಏನು ಏನಾಗಲಿ ನಮ್ಮ ಚನ್ನಪಟ್ಟಣ ತಾಲೂಕಿಗೆ ನಾಯಕ ಸಿ ಪಿ ಯೋಗೇಶ್ ಬೇಕು ಅಂತ ಆ ತೀರ್ಮಾನ ಖಚಿತ ಆಗ್ಬಿಟ್ಟಿದೆ.
ಆಗ್ಬಿಟ್ಟಿದೆ.
ಅವ್ರು ಖಚಿತ ತೀರ್ಮಾನ ಆಗ್ಬಿಟ್ಟಿದೆ. ನಾನು ಹೇಳ್ತೀನಿ ಇಪ್ಪತ್ತು ಸಾವಿರವರೆಗೆ ಲೀಡಿನ ಗೆಲ್ತಾರೆ ಸಿ ಪಿ ಯೋಗೇಶ್ ಅವರು. ನಮಗೆ ಎಲ್ಲ ತಾಲೂಕೆಲ್ಲ ಖಂಡಿತ ದೇವರಾಣೆ ಪೀಸ್ಫುಲ್ ಮಲಗಿದ್ರು, ರೆಸ್ಪೆಕ್ಟ್ ಕೊಡ್ತಾರೆ. ಏನೋ ಒಂದು ಮದುವೆ ಆಗಿದೆ, ಯಾರು ತೀರೋಗ್ಬಿಟ್ರೆ ಮನೆ ಖಾಲಿಗಿರ ಇದೆ, ಇದು ಮನೆಗೆಲ್ಲ ಅಟೆಂಡ್ ಮಾಡ್ತಾರೆ, ಹೋಗ್ತಾರೆ ಬರ್ತಾರೆ. ನಮ್ಮ ಜೆ ಡಿ ಎಸ್ ಲೀಡರ್ ಹೋಗೋದಿಲ್ಲ ಬರೋದಿಲ್ಲ, ಅದೊಂದು ತಪ್ಪಿದೆ. ಓಕೆ, ಸೆಕೆಂಡ್ ಅಂದರೆ ಯಾವ ಕಾರಣಕ್ಕೆ ಅವರು ಎರಡು ಸತಿ ಸೋತವ್ರೆ, ಸೋತಿ ಅವ್ನು ಸುಮ್ಮನೆ ಆಗಿದ್ದರು. ಈಗ ಅವರು ಮನೆಗೆ ಓಪನಿಂಗ್ ಆ್ಯಂಡ್ ಬ್ಯಾಲೆನ್ಸ್ ಮಾಡ್ತಾರೆ. ಯಾರು opening and closing balance C P Yogesh ಅವರು ಮಾಡ್ತಾರೆ. ಇಲ್ಲಿಂದ ಪಕ್ಷ ಏನಾಗಿದೆ ತಿರ್ಗಾ ಅವನು ಕೊನೆಗೆ ಹಾಕ್ಸಿರ್ತಾರೆ. ಆಗ ಅವ್ರು ಬರೋ ಮುಂಚೆ ಪ್ಲಾಟ್ಫಾರ್ಮ್ ವೀಕ್ ಇತ್ತು, ಕಾಂಗ್ರೆಸ್ ಮುಖಂಡ ಇರಲಿಲ್ಲ. ಈಗ ಒಳ್ಳೆ ಮುಖಂಡ ಬಂದವ್ರೆ. ಈಗ ಚನ್ನಪಟ್ಟಣ ಇಷ್ಟಾಂಗ್ ಅಂದರೆ ತುಂಬ ಇಷ್ಟಾಂಗ್ ಆಗಿದೆ. ಒಂದು ಮಾತೇನೆಂದರೆ ಅವ್ರ ಹತ್ರ ಎಲ್ಲ ಗುರ್ತಿದೆ ಜನಗಳಿಗೆ, ಸಿ ಪಿ ಯೋಗೇಶ್ ಗುರ್ತು ಮಾಡ್ತಾರೆ, ಕೆಲಸ ಮಾಡ್ಕೊತಾರೆ, ಅದು ಮುಖ್ಯ.
ಓಕೆ,
ಇಪ್ಪತ್ತ್ಮೂರನೇ ತಾರೀಕು ಆರು ಗಂಟೆಗೆ ಚನ್ನಪಟ್ಟಣ ತಾಲೂಕು ರಾಜಕೀಯದು ಯೂನಿಫಾರ್ಮ್ ಚೇಂಜ್ ಆಗುತ್ತೆ. ಆ ಆ ಯೂನಿ ಹಾಂ ಹೊಸ ಯೂನಿಫಾರ್ಮ್ ಚೇಂಜ್ ಆಗತ್ತೆ, ಖಚಿತ ತೀರ್ಮಾನ ಆಗತ್ತೆ. ನಮ್ಮ ದೀಪ ನಮ್ಮ ಸಿ ಪಿ ಯೋಗೇಶ್ವರು ಚನ್ನಪಟ್ಟಣ ತಾಲೂಕಿಗೆ ಅಭಿವೃದ್ಧಿ ಸಿಕ್ಕಾಪಟ್ಟೆ ಮಾಡೋರೆ, ಇನ್ನೂ ಮಾಡೋದು ವ್ಯಕ್ತಿ ಅಂತ ವ್ಯಕ್ತಿ ತಿರ್ಗಾ ಈ ಭೂಮಿ ಮೇಲೆ ಹುಟ್ಟುವುದಿಲ್ಲ. ಮೊದಲೇ ವರ್ಷಗಳು ಒಳ್ಳೆ ಕೆಲಸ ಮಾಡಿದ್ರು, ಈಗ ಸದ್ಯಕ್ಕೆ ಈಗ ಸಿ ಪಿ ಯೋಗೇಶ್ ಕೆಲಸ ಮಾಡಿದ್ರು, ಗ್ಯಾರಂಟಿ ಕೆಲಸದೆ. ಈಗ ಈಗ ಫಾರ್ ಎಕ್ಸಾಂಪಲ್ ಎಮ್ ಎಲ್ ಎಲೆಕ್ಷನ್ಗೆ ಮಾನ್ಯ ಕುಮಾರಣ್ಣ ಅವರು ಸಿ ಪಿ ಯೋಗೇಶ್ ಇದ್ದಿದ್ದು.
ಹುಲಿ ಬಂದ್ಬಿಟ್ರೆ ಸಾಕು, ಹಾಸ್ಪಿಟಲ್ ಆಟೋಮೆಟಿಕ್ ಚೇಂಜ್ ಆಗ್ಬಿಡ್ತದೆ. ನಮ್ ಯೋಗೇಶ್ ಹುಲಿ ಅವ್ರು ಬಂದ್ಬಿಟ್ರೆ ಹಾಸ್ಪಿಟಲ್ ಹೆಂಗಿರ್ತದ ಆಮೇಲೆ ಬಂದು ನೋಡಿ.
ಓಕೆ, ಚನ್ನಪಟ್ಟಣದಲ್ಲಿ ಹಾಸ್ಪಿಟಲ್ ಸಮಸ್ಯೆ ಅಂತ ಡಾಕ್ಟರ್ಗಳಿಲ್ಲ ಅಂತ ಹೇಳ್ತಾರೆ ಗೆದ್ದ ನಂತರ
ಸರ್. ಈಗ ಎಂ ಒಂದೇ ಒಂದು ನಿಮಿಷ, ಎಂ ಪಿನಲ್ಲಿ ಡಾಕ್ಟರ್ ಮಂಜುನಾಥ್ ಗೆದ್ದಿದ್ದಾರೆ. ಈಗ ಗಂಟೆ ಎಷ್ಟು ಸತಿ ವಿಸಿಟ್ ಕೊಟ್ಟಿದ್ದಾರೆ ಸರ್ ಆಸ್ಪತ್ರೆಗೆ ಆಗಲಿ ಇದಕ್ಕೆ?
ನೀವು ಏನ್ ಕೇಳ್ಕೊಂಡಿಲ್ಲ?
ನಾವು ಕೇಳಕ್ ಬಂದ್ರೆ ನಾವು ನಿಮ್ಗೆ ಇದು ಮಾಡಿದೀವಲ್ಲ, ನಿಮ್ಗೆ ಎಂ ಪಿ ಮಾಡಿ ಕಳ್ಸಿದೀವಲ್ಲ, ನೀವು ಎಷ್ಟು ಸತಿ ಬಂದಿದ್ದೀರಾ? ಡಾಕ್ಟರ್ ಹಾರ್ಟ್ ಹಾರ್ಟ್ ಸ್ಪೆಷಲಿಸ್ಟ್ ಅಂತ ಮಾಡಿದೀವಲ್ಲ.
ನೀವೆಲ್ಲ ಕೂತ್ಕೊಳಕಲ್ಲಪ್ಪ ನೀನು.
ಅದೇ ಅದೇ ನಾವು ಅದೇ ಕ್ವಶನ್ ನಿಮ್ಗೆ ಕೇಳ್ತಿರೋದು. ಈ ಗಂಟೆ ಎಷ್ಟು ಸತಿ ವಿಸಿಟ್ ಕೊಟ್ಟಿದ್ದಾರೆ, ಎಷ್ಟು ಪೇಷಂಟ್ ನ ಇಲ್ಲಿ ಚನ್ನಪಟ್ಟಣ ತಾಲೂಕಲ್ಲಿ ಎಷ್ಟು ಪೇಷಂಟ್ ನ ಇದು ಮಾಡಿದ್ದಾರೆ, ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಅದ್ ಮೊದ್ಲೇ ಹೇಳಿ ಸರ್. ಮೊದ್ಲೇ ನೀವು ಕುಮಾರಸ್ವಾಮಿ ಅವರ ಇದು ನಾವು ಎಲ್ಲ ಅವ್ರಿಗೆ ಇದು ಮಾಡಿ ಮಂಜುನಾಥ್ ಅಂತ ವೋಟ್ ಮಾಡಿದ್ವಲ್ಲ, ಏನಕ್ಕೆ ಇದುವರೆಗೂ ವಿಸಿಟ್ ಕೊಟ್ಟಿಲ್ಲ? ಏನೇನ್ ಮಾಡಿದ್ದಾರೆ ಅವರ ಅಭಿವೃದ್ಧಿಯಲ್ಲಿ?
ಎಸ್, ಈಗ ಹಾಸ್ಪಿಟಲ್ ಒಂದು ಸಮಸ್ಯೆ ಬಂತು, ಅಲ್ಲಿ ಡಾಕ್ಟರ್ಗಳು ಇರಲ್ಲ, ಹಾಸ್ಪಿಟಲ್ ಇದೆ, ಹಾಸ್ಪಿಟಲ್ ಸರಿಯಾಗಿ ಅವ್ಯವಸ್ಥೆ ಆಗಿದೆ, ಟ್ರೀಟ್ಮೆಂಟ್ ತೊಗೊಳಕ್ ಆಗ್ತಿಲ್ಲ ಅಂತ. ಇಪ್ಪತ್ಮೂರನೇ ತಾರೀಕಂದ್ರೆ ಯಾರಾದ್ರೂ ಗೆಲ್ಲಿ, ಯೋಗೀಶ್ವರ ಆದ್ರೂ ಗೆಲ್ಲಿ, ಇಲ್ಲ ನಿಖಿಲ್ ಆದ್ರೂ ಗೆಲ್ಲಿ, ಹಾಸ್ಪಿಟಲ್ ಅಲ್ಲಿ ಜೀವ ಉಳಿಸುವಂತ ಕೆಲಸಗಳನ್ನು ಮಾಡಬೇಕು. ಆಯ್ತು, ಯೋಗೀಶ್ವರ ಗೆಲ್ತಾರಲ್ವಾ? ಆಯ್ತು, ಯೋಗೀಶ್ವರ್ ಗೆಲ್ತಾರೆ ಅಂತ ಅವ್ರು ಹೇಳ್ತಿದ್ರೆ, ಗೆದ್ದ ಮೇಲೆ ಯೋಗೀಶ್ ಅವರೇ ಯೋಗೀಶ್ ಅವರೇ ನಿಮ್ಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಹಾಸ್ಪಿಟಲ್ ಫಸ್ಟ್ ಕಾಲಿಡಿ ಅಲ್ಲಿಗೆ, ಅಲ್ಲಿರೋ ಅವ್ಯವಸ್ಥೆನ ಸರಿಪಡಿಸಿ. ಡಾಕ್ಟರ್ ಇಲ್ಲ ಅಂತಿದ್ರೆ ಪ್ರಾಣ ಹೋದ್ರೆ ನೀವು ಸಾವಿರ ಕೋಟಿ ಕೊಟ್ಟು ತರಕ್ಕಾಗಲ್ಲ ಅದನ್ನ. ಹಾಸ್ಪಿಟಲ್ ಅಲ್ಲಿ ಆ ಒಂದು ಅವ್ಯವಸ್ಥೆ ಸರಿಪಡಿಸಿ ಅಲ್ಲಿ ಒಂದು ಟ್ರೀಟ್ಮೆಂಟ್ ಕೊಡೋ ತರ ಮಾಡಿ, ಒಳ್ಳೆ ಡಾಕ್ಟರ್ಗಳನ್ನ ತಂದಿಡಿ ಫಸ್ಟು. ಆಮೇಲಿಂದ ಎಲ್ಲರೂ ಕೂಡ thanks ಅಂತ ಹೇಳಕ್ ಶುರು ಮಾಡಬೇಕು, ಓಕೆನಾ?
ಕಾಂಗ್ರೆಸ್ ಪಕ್ಷದ ಒಬ್ಬರಲ್ಲ ಇವರು ಯೋಗೇಶ್ ಅವರು. ತಾಯಿ ದೊಡ್ಡವ್ರು ಏನ್ ಹೇಳ್ತಾರ, ಎಲ್ಲರ ಮಗ ಹೋಗ್ಲಿ, ಒಂದೇ ಒಂದ್ಸತಿ ಮನೆಗ್ ಬರ್ತೇನೆ ಅಂತ ಅಂತ ಯೋಗೇಶ್ ಅವ್ರು ಬಂದ್ಬಿಟ್ಟವ್ರ. ಮೊದ್ಲು ಇದು ಸೆಕೆಂಡ್ ಟ್ರಿಪ್ ಎಲ್ಲ ಮೊದಲು ಕಾಂಗ್ರೆಸ್ ಇದ್ದು ತಿರ್ಗಾ ಕಾಂಗ್ರೆಸ್ ಬಂದವ್ರ. ಅದೆಲ್ಲ ನಾವು ಎಲ್ಲ ಸೇರಿ ಕಾಂಗ್ರೆಸ್ ಇಂದ ಒಟ್ಟೋಗೋದು.
ಚನ್ನಪಟ್ಟಣದಲ್ಲಿ ಏನಾಗ್ತಾ ಇದೆ, ಚನ್ನಪಟ್ಟಣದಲ್ಲಿ ಏನಾಗ್ತಾ ಇದೆ? ನಿಖಿಲ್ ಗೆದ್ರೆ ಕುಮಾರಸ್ವಾಮಿ ಗೆದ್ದಂಗೆ, ಇಲ್ಲಿ ಯೋಗೇಶ್ವರ ಗೆದ್ದಂಗೆ, ಡಿ ಕೆ ಗೆದ್ದಂಗೆ, ಸಿದ್ದರಾಮಯ್ಯ ಗೆದ್ದಂಗೆ, ಸರ್ಕಾರ ಗೆದ್ದಂಗೆ ಅನ್ನುವಂಥದ್ದು ಕೂಡ ಜನಗಳ ಮನಸ್ಥಿತಿಗೆ ಬಂದ್ಬಿಟ್ಟಿದೆ. ಒಂದು ಅವಕಾಶ ಕೊಡಿ ಅಂತ ನಿಖಿಲ್ ಕುಮಾರಸ್ವಾಮಿ ಹೋಗ್ತಾ ಇದ್ದಾರೆ. ನಾವು ಒಂದು ಅವಕಾಶ ಕೊಡಿ, ಇನ್ನೊಂದು ಮೂರುವರೆ ವರ್ಷ ಇದೆ ಇದು ಬೈ ಎಲೆಕ್ಷನು ಅಂತ ಅವರು ಹತ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಕೆಲಸ ಮಾಡಿದ್ದಾನೆ, ಮನೆ ಮಗ ಇಲ್ಲೇ ಸಿಗ್ತಾನೆ, ಫೋನ್ ಮಾಡಿದ್ರೆ ಸಾಕು ಮನೆ ಹತ್ರ ಬರ್ತಾನೆ, ಈ ಸುತ್ತಮುತ್ತ ಇಲ್ಲೇ ಇರ್ತಾರೆ ಯೋಗೇಶ್ವರು. ಕೆಲಸ ಮಾಡೋ ವ್ಯಕ್ತಿನ ಗೆಲ್ಲಿಸ್ಬೇಕಾ, ಯಾರನ್ನ ಗೆಲ್ಲಿಸ್ಬೇಕು? ನಾವು ಅವಕಾಶ ಕೊಡಲ್ಲ, ಯೋಗೇಶ್ವರನೇ ಗೆಲ್ಲಿಸ್ತೀವಿ ಅಂತ ಕೂಡ ಹೇಳ್ತಾರೆ. ಇಲ್ಲಿವರೆಗೂ ನಾವು ಕಂಡು ಬಂದಂಥ ಮಾಹಿತಿ ಇದಿಷ್ಟು. ನಾನು ಇನ್ನೊಂದು ಹೇಳ್ತೀನಿ, ಇವತ್ತು ಏನು ಬಿಸಿಲು, ಬೆಂಕಿ, ಧೂಳು, ಮಳೆ, ಗಾಳಿ ಅಂತಂದೆ ಹತ್ಕೊಂಡು ಕರ್ಕೊಂಡು ಮನೆ ಮನೆ ಬಡ್ಕೊಂಡು ಯಾರಿದಾರೋ ಇಲ್ವೋ ಮನೆ ಒಳಗಡೆ ನುಗ್ಕೊಂಡು ನಮಸ್ಕಾರ ಮಾಡ್ಕೊಂಡು ಕೈ ಬೀಳ್ತೀನಿ, ಕಾಲಿಗೆ ಬೀಳ್ತೀನಿ, ನಮಸ್ಕಾರ ಮಾಡ್ತೀನಿ, ನಿಮ್ಮ ಪಾತ್ರೆ ಬೇಕಾದ್ರೆ ತೊಳೆದು ಹಾಕ್ಬಿಡ್ತೀನಿ, ಏನು ಬೇಕಾದ್ರೂ ಮಾಡ್ತೀನಿ ಅಂತ ಬರ್ತಾ ಇದ್ದಾರೆ ಗೊತ್ತಾ? ಇದೆಲ್ಲನೂ ಕೂಡ ಎಲೆಕ್ಷನ್ ಆದಮೇಲೆ ಇದೆಲ್ಲನೂ ಕೂಡ ನೀವುಗಳು ಮಾಡಬೇಕಾಗತ್ತೆ. ಅದಕ್ಕೆ ಸರಿಯಾದ ವ್ಯಕ್ತಿಗೆ ನೀವು ಓಟ್ ಹಾಕಿ. ಅವರು ಅವ್ರ ಮನೆ ಹತ್ರ ನೀವು ಹೋಗಬೇಕು, ಹತ್ಕೊಂಡು ಕರ್ಕೊಂಡು ಬರಬೇಕು, ನಿಮ್ಮ ಮಕ್ಕಳಿಗೆ ಟ್ರೀಟ್ಮೆಂಟ್ ಸಿಗಲಿಲ್ಲ ಅಂದರೆ ಅಲ್ಲಿ ಸಾಯಬೇಕು, ಇದೇ ಧೂಳಲ್ಲಿ ಅವ್ರ ಮನೆ ಹತ್ರ ನಿಂತ್ಕೋಬೇಕು, ನಿದ್ದೆ ಎಲ್ಲ ಕಳ್ಕೋಬೇಕು, ಇವೆಲ್ಲ ಆಗಬಾರ್ದು ಅಂದರೆ ಸರಿಯಾದ ವ್ಯಕ್ತಿ ಓಟ್ ಹಾಕಿ, ನಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸೋನು ಮಾತ್ರ ಓಟ್ ಹಾಕಿ. ಇನ್ನು ಮೂರುವರೆ ವರ್ಷ ಅಕಸ್ಮಾತ್ ಈ ಮೂರುವರೆ ವರ್ಷದಲ್ಲಿ ಆ ಅಭ್ಯರ್ಥಿ ಏನಾದರೂ ಮೋಸ ಮಾಡಿದ್ರೆ ನೆಕ್ಸ್ಟು ಜಾಯ್ ಅಂದ್ರೆ ಅವನ್ನ ಗೆಲ್ಲಿಸ್ಬೇಡಿ. ಯಾರಾದ್ರೂ ಆಗಲಿ, ಯೋಗೀಶ್ ಆಗಲಿ, ನಿಖಿಲ್ ಆಗಲಿ, ಯಾರೇ ಗೆದ್ದಲಿ, ಇಪ್ಪತ್ತ್ಮೂರುವರೆಗೂ ನಾವು ವೇಟ್ ಮಾಡಲೇಬೇಕು. ಏನಂತೀರಿ? ನಾವು ಓಟ್ ಹಾಕೋದು ನಮ್ಮ ಅಭಿವೃದ್ಧಿಗೆ. ಇವತ್ತು ಒಬ್ಬೊಬ್ಬರು ನೂರಾರು ಕೋಟಿ ಮಾಡ್ಕೊಂಡಿದ್ದೀನ, ಎಲೆಕ್ಷನ್ ಟೈಮಲ್ಲಿ ತೋರಿಸ್ತಾ ಇದ್ದೀರಾ ನೂರು ಕೋಟಿ ಎಷ್ಟು, ಸಾವಿರ ಕೋಟಿ ಎಷ್ಟು ಅಂತ. ನಾವೆಷ್ಟು ಕೋಟಿ ಮಾಡಿದ್ದೀವಿ?
ಇಲ್ಲ ಸರ್, ಬ್ಯಾಂಕ್ ಬ್ಯಾಲೆನ್ಸೇ ನೆಟ್ಗಿಲ್ಲ ನಮ್ಮ ಹತ್ರ ಅಲ್ವಾ? ಸೊ ಅದರಿಂದಾಗಿ ನಾವುಗಳು ಉದ್ಧಾರ ಆಗೋದಕ್ಕೆ ನಮ್ಮನ್ನ ನಿಲ್ಲಿಸ್ಬೇಕು. ಈಗ ಎದ್ದ ತಕ್ಷಣ ಅವನು ದೇವರಾಗ್ತಾ ಇದ್ದಾನೆ, ಫುಲ್ಲು ದೇವರು. ಏನು ದೊಡ್ಡ ದೊಡ್ಡ ಮನೆ ಬಂಗ್ಲೆ ಇಲ್ಲಿ ಇರ್ತಾರೆ, ನಾವು ಆಚೆ ಕಾಯ್ಕೊಂಡು ನಿಂತಿರ್ತೀವಿ. ಇದು ಬದಲಾಗಬೇಕು, ಇದು ಬದಲಾಗಬೇಕು. ಅವನ ಕೆಲಸಗಾರ ಅಂತ, ಕೆಲಸಗಾರ ಅವನು, ಕೆಲಸಗಾರ ಅವನು. ನಾವನ್ನ ಎಮ್ ಎಲ್ ಅಂತ ಮಾಡಿಬಿಟ್ಟು ದೇವ್ರು ಮಾಡಾಕ್ಬಿಟ್ಟಿದ್ವಿ, ಭಕ್ತಿಯಿಂದ ಕೈ ಮುಗಿಯೋಕೆ ಶುರು ಮಾಡ್ತಾ ಇದೀವಿ. ಅದು ಬಿಟ್ಬಿಟ್ರೆ ಬೇಡ, ನಮ್ಮ ಕೆಲಸಗಾರ ನಮ್ಮ ಹತ್ರ ಬಂದು ಕೆಲಸ ಮಾಡಬೇಕು.
ಇದು wrightnews.